ವಿಜಯಪುರ ಜಿಲ್ಲೆಯ ಕಾಂಗ್ರೆಸ್ ಪದಾಧಿಕಾರಿಗಳ ಕಾರ್ಯಾಗಾರ. ಬಸವನ ಬಾಗೇವಾಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾಂಗ್ರೆಸ್ ಪ್ರಚಾರ ಸಮಿತಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಶರಣಪ್ಪ ಗೊಟಗಿ ಮಾತನಾಡುತ್ತಾ, ಬರುವ ತಿಂಗಳು ಮಾರ್ಚ್ 8ರಂದು ವಿಜಯಪುರ ಜಿಲ್ಲಾ ಕೇಂದ್ರದಲ್ಲಿ ಕೆಪಿಸಿಸಿ ಆದೇಶದ ಮೇರೆಗೆ ಜಿಲ್ಲೆಯ 17 ಬ್ಲಾಕ್ ಕಾಂಗ್ರೆಸ್ ಪದಾಧಿಕಾರಿಗಳ ಪ್ರಚಾರ ಸಮಿತಿಯ ಪದಾಧಿಕಾರಿಗಳಿಗೆ ಒಂದು ದಿನದ ಕಾರ್ಯಾಗಾರ ಆಯೋಜಿಸಲಾಗಿದೆ. ಕಾರ್ಯಾಗಾರದಲ್ಲಿ ಪಕ್ಷ ಜಾರಿಗೆ ತಂದ ಅನೇಕ ಜನಪರ ಯೋಜನೆ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ಪದಾಧಿಕಾರಿಗಳಿಗೆ ತಲುಪಿಸುವುದೇ ಪ್ರಮುಖ ಉದ್ದೇಶವಾಗಿದೆ. ಕಾರ್ಯಕ್ರಮದಲ್ಲಿ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷ ವಿನಯ್ ಕುಮಾರ ಸೊರಕೆ, ಉಸ್ತುವಾರಿ ಸಚಿವ ಎಂಬಿ ಪಾಟೀಲ, ಸಚಿವ ಶಿವಾನಂದ ಪಾಟೀಲ್ ಸೇರಿದಂತೆ ಅನೇಕ ಸಚಿವರು, ಪಕ್ಷದ ಪದಾಧಿಕಾರಿಗಳು ಭಾಗವಹಿಸುವರು ಅಂತ ಹೇಳಿದರು. ಇದೇ ಸಮಯದಲ್ಲಿ ಶಂಕರಗೌಡ ಬಿರಾದಾರ್, ಎಂಎಂ ಮಿರ್ಚಿ, ಸುರೇಶ್ ಹಾರಿವಾಳ, ಕಮಲ್ ಸಾಬ್ ಕೊರಬು, ಸುರೇಶ್ ಗೌಡ ಬಿರಾದಾರ್, ಎಂಎಂ ಮುಲ್ಲಾ ಮತ್ತು ಅನೇಕ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಉಸ್ತುವಾರಿ ಸಚಿವರಾದ ಮಾನ್ಯ ಶ್ರೀ MB ಪಾಟೀಲರವರು ಹಾಗೂ ಇನ್ನೊಬ್ಬ ಸಚಿವರಾದ ಮಾನ್ಯ ಶ್ರೀ ಶಿವಾನಂದ ಪಾಟೀಲರವರು, 4 ಜನ ವಿಧಾನಸಭೆಯ ಶಾಸಕರು ಹಾಗೂ 2 ಜನ ವಿಧಾನ ಪರಿಷತ್ತಿನ ಶಾಸಕರು, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಬೋನಿಯವರು ಉಪಸ್ಥಿತರಿರುವುದಷ್ಟೇ ಅಲ್ಲ, ರಾಜ್ಯದಲ್ಲಿ ಅತ್ಯಂತ ಪರಿಣಿತರು. ಏನು ಪ್ರಜಾಪ್ರಭುತ್ವದ ತಳಹದಿಯಲ್ಲಿ 104 ವರ್ಷದ ಸುದೀರ್ಘ ಇತಿಹಾಸ ಹೊಂದಂಥ ಕಾಂಗ್ರೆಸ್ ಪಕ್ಷದ ಅಂದಿನಿಂದ ಇಂದಿನವರೆಗೆ ಕಾರ್ಯಕ್ರಮಗಳು, ಜನೋಪಯೋಗಿ ಕಾರ್ಯಕ್ರಮಗಳನ್ನು ಕುರಿತು ಆ ತರಬೇತಿ ಕಾರ್ಯಕ್ರಮದಲ್ಲಿ ಅನುಭವ ಕೊಡ್ತಾ ಇದ್ದೀವಿ. ಅದರ ಅಂಗವಾಗಿ ರಾಜ್ಯಾದ್ಯಂತ ನಾವು ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಪ್ರಾರಂಭಿಸಿದ್ದೀವಿ. ಈಗಾಗಲೇ ನಾವು ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿಯಲ್ಲಿ ಒಂದು ದಿನದ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗೆಯೇ ಎರಡನೆಯದ ಬಾಗಲಕೋಟೆ ಜಿಲ್ಲೆಯ ತರಬೇತಿ ಕಾರ್ಯಾಗಾರವನ್ನು ಬಾಗಲಕೋಟೆ ಕೇಂದ್ರ ಸ್ಥಳವಾದ ಬಾಗಲಕೋಟೆಯಲ್ಲಿ ಮಾಡಿದ್ದೇವೆ. ಈಗ ತದನಂತರ ರಾಜ್ಯಾದ್ಯಂತ ನಿರಂತರವಾಗಿ ನಡೆಸುತ್ತಿರುವ ತರಬೇತಿ ಕಾರ್ಯಾಗಾರವನ್ನು ಮುಂದಿನ ತಿಂಗಳ 8ನೇ ತಾರೀಕು ಮಾರ್ಚ್ 8ರಂದು ವಿಜಾಪುರದಲ್ಲಿ 17 ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಪದಾಧಿಕಾರಿಗಳ ಹಾಗೂ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಪದಾಧಿಕಾರಿಗಳ, ಬ್ಲಾಕ್ ಪದಾಧಿಕಾರಿಗಳ ತರಬೇತಿ ಶಿಬಿರವನ್ನು ನಾವು ಏರ್ಪಡಿಸ್ತಾ ಇದ್ದೀವಿ. ಈ ವಿಶೇಷವಾಗಿ ನಾವು ಏನೇನು ಘೋಷಣೆಗಳು ಮಾಡಿದ್ದೀವಿ ಅದನ್ನು ಅನುಷ್ಠಾನಕ್ಕೆ ತಂದಿದ್ದಷ್ಟೇ ಅಲ್ಲದೆ ಸಂವಿಧಾನಕ್ಕೆ ವಿರುದ್ಧವಾಗಿ ಏನೇನು ಘಟನೆಗಳು ನಡೀತಾವೋ ಅದರ ತಿಳುವಳಿಕೆಗಳನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಇವತ್ತು ನಮಗೆಲ್ಲರಿಗೂ ಮನಸ್ಸಿಗೆ ಭಾಳ ಇತ್ತೀಚಲಾಗಿದೆ, ಇದು ಸತತ ನಡೆದದ. ಅದು ಇವತ್ತು ಅಮೇರಿಕದ ಅಧ್ಯಕ್ಷರು ಟ್ರಂಪ್ ಹಾಗೂ ನಾವೇನು ಮಹಾನ್ ದೇಶಭಕ್ತ ಅಂತ ಹೇಳ್ಕೋತಾರೆ ನರೇಂದ್ರ ಮೋದಿಯವರ ಒಪ್ಪಂದ ಈ ದೇಶಕ್ಕೆ ಭಾಳ ಮಾರಕವಾಗಿದೆ. ಯಾವುದೇ ಒಂದು ಒಪ್ಪಂದ ಆಗ್ಬೇಕಾದ್ರೆ ಅದು ಡಿಬೇಟ್ ಆಗಬೇಕು ಪಾರ್ಲಿಮೆಂಟ್ನಲ್ಲಿ, ಸುದೀರ್ಘ ಅದ್ರ ಬಗ್ಗೆ ಚರ್ಚೆ ಆದ ನಂತರ ಅದನ್ನು ಅನುಮೋದನೆ ಕೊಡಬೇಕು. ಅದು ಯಾವುದೂ ಪ್ರಕ್ರಿಯೆಗಳು ನಡೆದಿಲ್ಲ. ಹಾಗೆಯೇ ಸಂವಿಧಾನಾತ್ಮಕವಾಗಿ ಏನೇನು ಅವರು ವಿರೋಧಿ ಕ್ರಮಗಳನ್ನು ತಗೋತಾರೆ ನಿಮಗೆ ಮಾಧ್ಯಮ ಮಿತ್ರರಿಗೆ ನನಗಿನ್ನ ಹೆಚ್ಚು ಗೊತ್ತದ. ಈಗ ಅದನ್ನು ಮಾಡಿದರು. ಪ್ರೈಮ್ ಮಿನಿಸ್ಟರ್ ಕೇರ್ ಫಂಡ್, ಅದನ್ನು ನಾವು ಯಾರೂ ಲೆಕ್ಕ ಕೇಳೋಕ್ಕೆ ಹಕ್ಕ ಇಲ್ಲ ಅಂತ ಹೇಳ್ತಾರೆ ಅವರು. ಅಂದರೆ ನಮ್ಮ ದೇಶದ ಲಾಂಛನ ಚಿನ್ನನ ಯೂಸ್ ಮಾಡ್ಯಾರ ಅವರು. ಪ್ರಧಾನಮಂತ್ರಿ ದೇಶಕ್ಕಿದ್ದವ, ಯಾವುದೇ ಪಕ್ಷದ್ದಲ್ಲ. ನಮ್ಮ ದೇಶದ ಸಾಮಾನ್ಯ ಜನ ಎಲ್ಲರೂ ಅದಕ್ಕೆ ದುಡ್ಡು ಕೊಟ್ಟಿವಿ. ಕೋವಿಡ್ ಆದಾಗ ಕಾಂಗ್ರೆಸ್ನವರು ಭಾಳ ಜನ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ದುಡ್ಡು ಕೊಟ್ಟಿವಿ. ಅದನ್ನು ನಮ್ಗೆ ಕೇಳಕ್ಕೆ ಹಕ್ಕಿಲ್ಲ ಅಂತಾರೆ.
ನಾವು ಮಾರ್ಚ್ 8ನೇ ತಾರೀಕಿಗೆ ಪ್ರಚಾರ ಸಮಿತಿಯ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ಹಿರಿಯರು ಹೇಳಿದಾಗೆ ನಾವು ಮಾರ್ಚ್ ಕಾರ್ಯಾಗಾರದ ಉದ್ದೇಶ ಮತ್ತು ತಾತ್ಪರ್ಯ ಏನಂತಂದ್ರೆ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸುದೀರ್ಘ ಆಡಳಿತದಲ್ಲಿ ನಾವು ಅವಲೋಕನ ಮಾಡಿದಾಗ, ವಿಚಾರ ಮಾಡಿದಾಗ ನಮ್ದು ಏನಾಗೈತೆ ಅಂದ್ರೆ, ಕಾಂಗ್ರೆಸ್ ಪಕ್ಷ ಕೇವಲ ಕೆಲಸಗಳನ್ನು, ಕಾರ್ಯವನ್ನು, ಜನೋಪಕಾರಿ ಕೆಲಸಗಳನ್ನು ಮಾಡ್ಕೊತ ಬಂದಿದ್ದೇವೆ ಹೊರತು ಯಾವುದೇ ರೀತಿಯ ಡಾಂಬಿಕ ಮತ್ತು ಆಡಂಬರ ಪ್ರಚಾರ ಮಾಡಿಲ್ಲ. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಏನೋ ಅದು ಹಿನ್ನೆಲೆ. ಅದು ಕೇವಲ ಪ್ರಚಾರವನ್ನು ಮಾಡಲಾರದ ಒಂದು ಹಿನ್ನೆಲೆ ಅನಿಸುತ್ತೆ. ಈಗೇನಾಗೈತೆ ಅಂದ್ರೆ, ನಾವು ಕಟ್ಟಿದಂಥ ಬಿಲ್ಡಿಂಗು, ನಾವು ಕಟ್ಟಿದಂಥ ಒಂದು ಸ್ಮಾರಕ, ನಾವು ಕಟ್ಟಿದಂಥ ಒಂದು ಇತಿಹಾಸ ಏನೈತಲ್ಲ, ಅದಕ್ಕೆ BJPಯವರು ಕೇವಲ ಸುಣ್ಣ ಬಣ್ಣವನ್ನು ಹಚ್ಚಿ ಏನು ಮಾಡಕತ್ತಾರಂದ್ರೆ ಪ್ರಚಾರವನ್ನು ಗಿಡಿಸ್ಕೊಳಕತ್ತಾರ, ಏನೂ ಮಾಡಿಲ್ಲ. ನಾವು ಇತಿಹಾಸದ ಉದ್ದಕ್ಕೂ ನಾವೇನಾದರೂ ಒಂದು ಯೋಜನೆಯನ್ನು ಕೊಡುಗೆ ಕೊಟ್ಟಾಗ ಅದನ್ನು ಮಾರ್ತಕ್ಕಂಥ ವ್ಯವಸ್ಥೆ BJPಯವರು ಮಾಡಿದ್ದಾರೆ. ತಮ್ಮಿಂದ ನನ್ನಿಂದ ಏನು ಸಾಧನೆ ಅನ್ನೋದನ್ನು ಅವ್ರ ಹತ್ರ ಶೂನ್ಯ ಐತಿ. ಅದಕ್ಕೋಸ್ಕರ ನಾವೇನು ಮಾಡಿದ್ದೇವಂದ್ರೆ ಪಂಚ ಗ್ಯಾರಂಟಿಗಳನ್ನು ಕೊಟ್ಟಿವಿ. ಪಂಚ ಗ್ಯಾರಂಟಿಗಳನ್ನು ನೇರವಾಗಿ ಜನರಿಗೆ ಪ್ರತಿ ಹೊಸಲಿದ್ದ ಮನೆಗೆ ಮುಟ್ಟಬೇಕಂತ ವಿಚಾರ ನಮ್ಮ ಭಾಷೆದೊಳಗೆ ಹೇಳ್ಬೇಕಂದ್ರೆ, ಅಂದ್ರೆ ಪ್ರತಿ ಮನೆಗೂ ಆ ಪಂಚ ಗ್ಯಾರಂಟಿ ಯೋಜನೆ ಇಡೀ ರಾಜ್ಯದಲ್ಲೇ ಮುಟ್ಟಕತ್ತೈತಿ. ಆ ಯೋಜನೆ ಮುಟ್ಟಿದ್ರು ಕೂಡ ನಮ್ಮ ಕಾರ್ಯಕರ್ತರಿಗೆ ಇದು ಏನು ಯೋಜನೆ ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿಲ್ಲ. ಇದು ಸರ್ಕಾರದ ಯೋಜನೆ ಒಪ್ಕೊಳ್ಳೋಣ, ಆದ್ರೆ ಆ ಯೋಜನೆ ಜಾರಿಗೆ ತಂದೋರು ಯಾರು? ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಯಾದೇ ಎಲ್ಲ ಕಾಂಗ್ರೆಸ್ ಮುಖಂಡರು, ಸೋನಿಯಾ ಗಾಂಧಿಯವರು, ಖರ್ಗೆ ಸಾಹೇಬರ ಯಾದಿಯಾಗಿ, ರಾಹುಲ್ ಗಾಂಧಿಯವರ ಯಾದಿಯಾಗಿ ಒಂದು ಯೋಜನೆಯನ್ನು ಕರ್ನಾಟಕದಲ್ಲಿ ಪ್ರತಿ ಮನೆಗೂ ಮುಟ್ತಕ್ಕಂಥ ಈ 5 ಯೋಜನೆಗಳನ್ನು ತಂದ್ರಲ್ಲ, ಇದೇ ಯೋಜನೆಗಳನ್ನು ಇನ್ನೂ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸರಿಯಾಗಿ ಮುಟ್ಟಿಲ್ಲ. ಯೋಜನೆಗಳನ್ನು ಉಪಯೋಗ ಮಾಡಿಕೊಂಡ್ರಲ್ಲ, ಅದಕ್ಕೆ ಇಂಥ ಎಷ್ಟೋ ವಿಚಾರಗಳು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಮೊದಲು ತಿಳಿಸ್ತಕ್ಕಂಥ ವಿಚಾರ ಮಾಡಿದ್ದೀವಿ. ಇಷ್ಟ ವಿನ ಬೇರೆ ಏನಿಲ್ಲ. ನಾವು ಏನು ವಿಚಾರ ಅಂದರೆ ನಮ್ಮ ಸಾಧನೆಗಳನ್ನು, ನಮ್ಮ ಕಾರ್ಯಗಳನ್ನು, ನಮ್ಮ ಜನೋಪಕಾರಿ ಕೆಲಸಗಳನ್ನು ಮಾತ್ರ ನಾವು ಜನರಿಗೆ ತಲುಪಿಸಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಹೊರತು ನಾವೇನು ಆಡಂಬರದ ಪ್ರಚಾರಕ್ಕೆ ಅವಶ್ಯಕತೆ ಇಲ್ಲ. ಇಲ್ಲಿ ನಾವು ಮಾಡಿದ ಕೆಲಸಗಳನ್ನು ನಾವು ಹೇಳಿದರೆ ಸಾಕು, ಜನರಿಗೆ ವಿಚಾರ ಅವಲೋಕನೆ ಆಗುತ್ತೆ. ಇದೇ ಒಂದು ಉದ್ದೇಶಕ್ಕೆ ನಾವು ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿ ವತಿಯಿಂದ ಇದೇ ಮಾರ್ಚ್ 8ನೇ ತಾರೀಕಿಗೆ ನಾವೇನು ಮಾಡಿದ್ದೀವಿ ಅಂದರೆ ಈ ಒಂದು ಕಾರ್ಯಾಗಾರವನ್ನು, ಒಂದು ದಿನದ ಕಾರ್ಯಾಗಾರನ ಇಟ್ಕೊಂಡಿದ್ದೀವಿ. ಆ ಒಂದು ದಿನದ ಕಾರ್ಯಾಗಾರದಲ್ಲಿ ನಮ್ಮ ಪಕ್ಷದ ಫ್ರಂಟಲ್ ಆರ್ಗನೈಸೇಷನ್, ಪ್ರಚಾರ ಸಮಿತಿ ಮತ್ತು ವಿವಿಧ ಅಂಗಗಳಿಗೆ ಎಲ್ಲರಿಗೂ ಕೂಡ ಈ ಯೋಜನೆಯನ್ನು, ವಿಚಾರವನ್ನು ಒಂದು ದಿನದ ಕಾರ್ಯಾಗಾರದಲ್ಲಿ ತಿಳಿಸ್ಬೇಕಂತ ವಿಚಾರ ಇಟ್ಕೊಂಡು ಕಾರ್ಯಾಗಾರ ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿ.